ಏನ ಏನು ಮಾಡಕತ್ತಿ ಚೆನ್ನಿ? ಒಳಗೆ ಹೊರೆ ಬಸಿ ಬಿಟ್ಟು ಹೊತ್ತು ಮಣಿಗೆ ಹೊರ ನಿಂತು ಬಿಟ್ಟಿಯಲ್ಲ. ಮಂತ್ಯಾನ್ ಬಾಳೆ ಮಾಡ ಹೆಂಗಸರು ನಿಂದ್ರ ಟೈಮ್ ಮನೆ ಇದು. ಕಸ ಹೊಡಿಬೇಕು, ಬಾಗಿಲು ನೀರು ಹಾಕ್ಬೇಕು ಅನ್ನೋದು ಏನ್ರ ನಿನಗೆ ಸ್ವಲ್ಪ ತಲೆಯಾಗೈತೇನ? ಹಾಂ, ಬಂದು ಹೊರಗೆ ನಿಂತಿಯಲ್ಲ ಚೆನ್ನಿ, ನಿನಗೆ ಸ್ವಲ್ಪ ತಿಳಿತೈತಿ ಇಲ್ಲ? ತಲೆಯಾಗಿಟ್ಟು ಏನು ಬುದ್ಧಿಯಲ್ಲಿಟ್ಟಿ ನೀನು? ನಾನು ವಾರೇನ ಮಾಡ್ಬೇಕಂದೆ, ಅಲ್ಲಿ ಯಾರ ಮಾತಾಡ್ದಂಗೆ ಆತು, ಅದಕ್ಕೆ ಬಂದು ಇಲ್ಲಿ ನಿಂತಿದ್ದೆ. ಈಗರ ಏನು ಬಿಡು, ಮಾಡ್ತೇನೆ ವಾರೇನ. ಯಾವ್ದು ಕೈ ಹಚ್ಚಿ ನೀನು ಇನ್ನೂ ಬರೋದು ಬರ್ತಿ ಮನೆಗೆ. ನನಗೆ ಒಂದು ಕೈ ತೊಗೊಂಡ ಬಂದಿಲ್ಲ, ಹಂಗೆ ಬೇಕೆಂತನ ಬರ್ತಿ ಯಾವಾಗ ನೋಡಿದ್ರು ನಂಗೆ ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ ಅಂತ. ನೀ ಮಾಡ್ಬೇಕಪ್ಪ, ನೀನು ಒಟ್ಟು ಏನ್ರ ಕೈಯ ಬಾಯಾಗ ಆಸ್ರ ಆಗ್ಬೇಕು. ಮಂದಿ ಗಂಡು ಉಳು ಕೈಯ ಬಾಯಾಗ ಆಸ್ರಕ್ಕಾರ. ನೀ ಏನ್ರ ಸ್ವಲ್ಪ ಆಸ್ರಕ್ಕೆ ಏನೇ ಇತ್ತಂಗೆ ಕಡ್ಡಿತ ತಗಡಲ್ಲ. ಮನೆ ಬಂದೆ ಅಂದ್ರೆ ಎಲ್ಲ ನಾನ ಹೊಂಡು ಒಯ್ಕೋಬೇಕು. ಮಂದಿ ನೂರು ಮಾತಾಡ್ಕೊಂತಾರ, ನಿನಗೆ ಬೇಕು? ಮಂದಿಗಿಲ್ಲ. ನಿಂದ ಏಟೈತೆ ಅಟ್ ನೋಡ್ಕೊಂಡು ಮಾಡೋದು ನಡಿ, ವಾರೆ ಮಾಡ್ಕೆ. ಅವ್ರ ಮಂದಿ ಮಾತಾಡ್ತಾರಂತೆ ಬಂದು ನಿಂತು ಬಿಡ್ತೀನಿ ಕೇಳ್ಕೊಂತ. ನಡಿ ನಡಿ, ಮುಚ್ಕೊಂಡು ನಿನ್ನ ಕೆಲಸನೇ ಮಾಡಿ. ಅವ್ರು ಮಾತಾಡ್ರೆ ಮಾತಾಡ್ಕೊಂತಾರ, ಅವ್ರ ಮಂತ್ಯಾನ ಬಾಳೆ ಇರ್ತೈತಿ, ಅವ್ರು ನೂರು ಮಾತಾಡ್ಕೊಂತಾರ. ಅದನ್ನ ನಿನಗೆ ಎದಕ್ಕೆ ಬೇಕು? ಅದನ್ನ ಕೇಳ್ಕೊಂಡ್ರೆ ಏನು ಮಾಡ್ತೀನಿ? ಏನು ಬಗೆಹರಿಸ್ತೀನಿ ಅವ್ರದ್ದು ಹೋಗಿ? ತಂದು ಗೊತ್ತಿಲ್ಲ ಮತ್ತೊಬ್ರದ್ದು ಗೊತ್ತಿಲ್ಲ ಇವಂಗ ಮಾನ ಮರ್ಯಾದೆ ಅನ್ನಂತದು. ಏನು ಒಟ್ಟು ನಿಂತ್ಕೊಂಡ್ರೆ ನಾತು? ಅವ್ರೇನೋ ಮಾತಾಡಕತ್ತಿದ್ರು ಗಂಡ ಹೆಂಡತಿ ಎಲ್ಲಿ, ಅದಕ್ಕೆ ಕೇಳ್ಕೊಂತ ನಿಂತೆ. ಇವೇನಿಲ್ಲ ಕೈ ಹಚ್ಬಿಟ್ಟ ನನಗೆ ಹಳೆ ಎಮ್ಮೆ ಹೇಳತ್ತದಂಗೆ.
ಏನೀಗ ನಿಂದು ಏನ? ಏ ನಿನ್ನ ಹಿರಿದವಳ ಹಾಡ ಮನೆಗೆ ಬರೋದು ಒಂದ ಸೊನ್ನೆ, ಒಂದು ಕಪ್ ಚಹಾ ಕೊಡಂಗಿಲ್ಲ, ಏನಿಲ್ಲ, ಬರೀ ಮುಕ್ಕಳೆಲ್ಲ ಮಾತಾಡ್ತೀಯನ? ದುಡ್ದು ಬಂದು ಗಂಡ್ಮಕ್ಳಿಗೆ ಏನು ಮನ್ಯಾಗ ಮರ್ಯಾದಿನ ಇಲ್ದಂಗೆ ಆಗ್ಬಿಟ್ಟೈತೆ ಅವನವನ ಹಾಡ. ನಿನಗ ಮರ್ಯಾದೈತಿ, ನಮ್ಗೆ ಮರ್ಯಾದಿಲ್ಲ ಅವನವನ ಹಾಡ. ಯಾಕರ ಲಗ್ನ ಮಾಡ್ಕೊಂತೇವೆ, ಯಾಕರ ಹೆಂಡ್ರನ್ ತಂದು ಮನ್ಯಾಗ ಇಟ್ಕೊಂತೇವೆ ಅನ್ನಂಗಾಗೈತಿ. ತಣ್ಣಗ ತಂದೆ ತಾಯಿ ಕೊಟ್ಟಾಗಿದ್ರೆ ನಮ್ಗೆ ಬೇಕಾಗಿದ್ದು ಬೇಡಾಗಿದ್ದು ಎಲ್ಲ ಸಿಗ್ತೈತಿ. ಹೆಂಡ್ರು ಮಾಡ್ಕೊಂಡ್ರೆ ನೂರ ಎಂಟು ಚಿಂತೆ, ಸುಮ್ಮನೆ ವೇಸ್ಟ್ ಮಾಡ್ಕೊಳೋದು.
ನಾ ಏನಂದೆ ನಾ ಏನಂದೆ ನಿನಗೆ? ಚಾ ಮಾಡಿಟ್ಟನಪ್ಪ, ಹಾಕ್ಯಂಗೆ ಕುಡಿ, ಕೈ ಖಾಲಿ ಇಲ್ಲ ಅಂದೆ. ಅಲ್ಲೇ ಹುಡುಗನ ಮುಕುಳಿ ತೊಳ್ಯಾಕೆ ಹೋಗ್ಯಾನಿ, ಬರೋ ಮಟ್ಟ ಪುರ್ಸೊತ್ತಿಗಿಲ್ಲ ನಿನಗೆ. ಬಂದು ಹಾಕಿ ಕೊಡ್ಬಾ, ಬಂದು ಹಾಕಿ ಕೊಡ್ಬಾ ಅಂತೀರಿ. ತೀರಾ ಐತಿಲ್ಲ, ಒಂದು ವಾಟೆ ಚಾ ಹಾಕ್ಯಂಗೆ ಕುಡಿಯೋಕ್ಕಾಗಲ್ಲ ನಿನಗೆ? ಗಂಡು ಮಕ್ಳು ಅಂದ್ರೆ ಏನು ಮ್ಯಾಲಿಂದ ಇಳಿದಿರ್ತಾರೆ, ಹೆಣ್ಮಕ್ಳು ಅಂದ್ರೆ ಏನು ಭೂಮ್ಯಾಗ ಹಾಸಿ ಬಂದಿರ್ತಾರಂತ ಮಾಡಿ ಏನು? ಹಾಂ, ನಿನಗೆ ಇರಷ್ಟು ಅವ್ರಿಗೆ ಇರ್ತೈತಿ ಏನ? ನೀನು ಒಂದು ಕಪ್ ಚಾ ಹಾಕ್ಯಣಂಗೆ ಕುಡಿಯಂಗಿಲ್ಲ, ಒಂದು ಗಂಗಳದಾಗ ಒಂದು ತುತ್ತು ಅನ್ನ ಹಾಕಿ ನೀಡ್ಕ್ಯ ಉಣ್ಣಂಗಿಲ್ಲ. ಎಲ್ಲದಕ್ಕೂ ನನ್ನ ಕರಿತಿ. ಏನ ಇದ್ರು ಬಿಟ್ಟು ಬಂದು ನಿನ್ನ ಚಾಕ್ರಿ ಮಾಡ್ಬೇಕು ನಾನು.
ಏ ಮಂಜಣ್ಣ, ಯಾಕೆ ಜಗಳ ಮಾಡಕತ್ತಿ? ಸುಮ್ಮನಿರೋಪ.
ನಿನ್ನ ನಾವು ನಿನ್ನ ನಾಳೆ ನೋಡ್ಕೊಂತಾನೆ ನೀನು ಇವತ್ತು ಸುಮ್ಮನೆ ಇರ್ತಾನೆ, ಇವತ್ತು ನಾಳೆ ನೋಡ್ಕೊಂತಾನೆ ನಿನ್ನ.